ಇವತ್ತು ಹೊಸ ಶಾಪಿಗೆ ಹೊಂಟೇನಿ, ನೋಡೋಣ ಹೆಂಗಿರ್ತೈತಿ. ಒಂದು ವಾರಕ್ಕೆ ಇಷ್ಟು ತರಕಾರಿ, ಹಣ್ಣು, ಹಾಲು ಬೇಕು. ಒಂದೊಂದು ಸತಿ ಒಂದು ವಾರಕ್ಕಿಂತ ಜಾಸ್ತಿನೂ ಹೋಗಿರ್ತೈತಿ. ಏನಾರು ಸಾಂಬಾರು ಮಾಡ್ಕೋಬೇಕಂದ್ರೆ ದಾಲ್ ಇರಲಿಲ್ಲ, ದಾಲ್ ತರಕ್ಕೆ ಹೋಗಿದ್ದೆ. ಅದರ ಜೊತೆಗೆ ಇಷ್ಟೆಲ್ಲ ಸಾಮಾನು ತೊಗೊಂಬರೋದಾತೆ. ಇವತ್ತು ಮೂಲಂಗಿ ಸಾರು ಮಾಡ್ತೀನಿ. ಸದ್ಯಕ್ಕೆ ದಾಲ್ ಇಲ್ಲ, ಆದ್ರೆ ಈಗ ಮತ್ತೆ ಹೊಳ್ಳಿ ಇನ್ನೊಂದು ಶಾಪಿಗೆ ಹೋಗ್ಬೇಕು. ಅದು ಶಾಪ್ ಫಸ್ಟ್ ಟೈಮ್ ಹೊಂಟೀನಿ. ನಂದು ಆಫೀಸಿಂದ ಒಬ್ಬಾಕಿ ಕಲೀಗ್, ಇಂಡಿಯನ್ ಕಲೀಗ್ ಪರಿಚಯ ಆಗ್ಯಾಳ. ಸೊ ಆಕಿ ಹೇಳಿದ್ಲು ಅಲ್ಲಿ ಪ್ಲಾಂಟ್ಸ್ ಎಲ್ಲ ಚಲೋ ಸಿಗ್ತಾವಂತ. ಇವತ್ತು ನೋಡಕ್ಕೆ ಹೊಂಟೀನಿ. ಗೊತ್ತಿಲ್ಲ, ಚಲೋ ಅನ್ಸಿದ್ರೆ ಒಂದಿಷ್ಟು ಪ್ಲಾಂಟು ತೊಗೊಂಬರ್ಬೋದು. ಈಗ ಮೂರು ಗಂಟೆ ಆಗೈತಿ, ಮೂರುವರೆಗೆ ಮನೆ ಬಿಡ್ಬೇಕು. ಪಟ್ಟಂತ ಏನಾರ ಒಂಚೂರು ಮಾಡ್ಕೊಂಡು ತಿಂತೀನಿ. ಆಲ್ರೆಡಿ ಲಂಚ್ ಎಲ್ಲ ಆಗೈತಿ, ಆದರೂ ಥಂಡಿಗೆ ಹೊಟ್ಟೆ ಸಾದೈತಿ. ಆ್ಯಕ್ಚುಲಿ ವೆದರ್ ಇವತ್ತು ಮಸ್ತ್ ಐತಿ, ಸನಿ ಐತಿ, ಆದ್ರೆ ಥಂಡಿಗೆ ಥಂಡಿ ಗಾಳಿ. ಸೊ ಹಿಂಗೆ ಕಾಣಿಸ್ತೈತಿ ಊರು. ಹ್ಞೂ ರಾತ್ರಿಗೆ ಅನ್ನ, ಮೂಲಂಗಿ ಸಾರು ಮತ್ತು ಏನಾರ ಒಂಚೂರು ಪಲ್ಯ ಮಾಡ್ಕೊಳ್ಳೋಣ ಅಂತೈತಿ, ನೋಡ್ತೀನಿ. ಆಮೇಲೆ ಈ ವಾರಕ್ಕೆ ನಂಗೆ ಮೊನ್ನೆಯಿಂದ ಮೊನ್ನೆಯಿಂದ ಮೋಮೋಸ್ ತಿನ್ಬೇಕನ್ಸಾತೈತಿ. ಅದಕ್ಕೆ ಮೋಮೋಸ್ ಮಾಡಿ ಫ್ರೀಝರ್ ಒಳಗೆ ಇಡ್ತೀನಿ. ಅಂದ್ರೆ ನನಗೆ ಬೇಕಂದಾಗ ಬೇಕಂದಾಗ ತಿನ್ಬೋದು. ಆಮೇಲೆ ಡಬ್ಬಿಗೂ ತೊಗೊಂಡು ಹೋಗ್ಬೋದು. ಫ್ರೀಸ್ ಮಾಡಿ ಇಟ್ಟರೆ ಬೆಳಗ್ಗೆ ಜಸ್ಟ್ ಅದನ್ನು ಸ್ಟೀಮ್ ಮಾಡೋದಷ್ಟೇ, ಇಡ್ಲಿಗತೆ. ಸೊ ನೋಡೋಣಂತೆ ಎಷ್ಟು ಪ್ರಿಪ್ರೇಷನ್ ಆಕ್ಕೈತಿ ಇವತ್ತು. ಈಗ ಪಟ್ ಅಂತ ಹೇಳಿ ಇವನ್ನೆಲ್ಲ ಫ್ರಿಜ್ ಒಳಗೆ ಇಡ್ಬೇಕು. ಫ್ರಿಜ್ ಒಳಗಿಟ್ಟು ಏನಾರ ಕಾಫಿ ಇಲ್ಲ ಹಣ್ಣು ತಿಂದು ಹೋಗ್ತೀನಿ. ಓಕೆ, ಟೈಮ್ ಆತು. ಈಗ ಇನ್ನೊಂದು ಶಾಪಿಗೆ ಹೋಗೋಣಂತೆ. ಆ್ಯಕ್ಚುಲಿ ಬಿಸಿಲು ಚಂದ ಐತಿ, ಆದ್ರೆ ಏನೋ ಭಾಳತನ ಬಿಸ್ಲಿಕ್ಕೆ ಕುಂತ್ರೆ ಸ್ವಲ್ಪ ತಲೆ ತಿರುಗ್ದಂಗೆ ಆತು. ಬಟ್ ಓಕೆ, ನೀರು ಕುಡಿದ್ರೆ ಸಮಾಧಾನ ಆತು. Let's go. ಹ್ಞೂ ಇನ್ನೊಂದು ಶಾಪಿಗೆ ಹೋಗೋ ಪ್ಲ್ಯಾನ್ ಕ್ಯಾನ್ಸಲ್ ಆತು, because ನಾ ಮೂರು ಇಪ್ಪತ್ನಾಲ್ಕರ ಬಸ್ ತೊಗೋಬೇಕಿತ್ತು, ಬಟ್ ನಾ ಮೂರು ಮೂವತ್ತಕ್ಕೆ ಐತಿ ಅಂತ ಹೇಳಿ ಇನ್ನೂ ಮನೆಯೊಳಗಿದ್ದೆ. ನನ್ನ ಜೊತೆ ಬರ ಬರ್ಬೇಕಂತಿರಕ್ಕಿ ಕಾಲ್ ಮಾಡಿದ್ಲಿ, ಎಲ್ಲದಿ, ಯಾವ ಬಸ್ನಾಗದಿ. ಆಮೇಲೆ ಗೊತ್ತಾಯ್ತು ನಾ ಮೂರು ಇಪ್ಪತ್ತಕ್ಕೆ ತಗೋಬೇಕಿತ್ತು ಬಸ್ ಅಂತ ಹೇಳಿ. ಸೊ ಆಕೆ ಆಲ್ರೆಡಿ ಹೋಗಿದ್ಲ, ಆದ್ರೆ ನಾ ನೆಕ್ಸ್ಟ್ ಕನೆಕ್ಷನ್ ತೊಗೊಂಡು ಹೋಗುವಷ್ಟೊತ್ತಿಗೆ ಒನ್ ಅವರ್ ಲೇಟ್ ಆಕಿತ್ತು. ಲೈಕ್ ಫೈವ್ ಓ ಕ್ಲಾಕಿಗೆ ರೀಚ್ ಆಗತ್ತಿದ್ದೆ ನಾನು. ಅದಕ್ಕೆ ಆಕೆ ಸರಿ ಕ್ಯಾನ್ಸಲ್ ಮಾಡೋಣ ಅಂದ್ಲೆ. ಮತ್ತು ಹೋಗಿ ಬೆಳಗ್ಗೆ ಹೋಗಿದ್ದ ಶಾಪಿಗೆ ಹೋಗಿ ಮತ್ತು ಒಂದಿಷ್ಟು ಫ್ರೂಟ್ಸ್ ತೊಗೊಂಬಂದೆ. ಈ ವಾರದ ಫ್ರೂಟ್ಸ್ ಸ್ಟ್ರಾಬೆರಿ, ಯಾವುದು ಗಾಲಿಯೋ ಮೆಲನ್ ಅಂತ, ಆಮೇಲೆ ಗ್ರೇಪ್ಸ್, ಮತ್ತೇನು ತೊಗೊಂಡೆ, ಕಿವಿ, ಕಾಫಿ ಪೌಡರ್ ಏನು ಇವನ್ನಷ್ಟು ತೊಗೊಂಬಂದೆ. ಬಿಲ್ ಹದಿನೈದು ಯೂರೋ ಆತು, ಆಲ್ಮೋಸ್ಟ್ ಹದಿಮೂರು ನೂರು ರೂಪಾಯಿ. ಯಾಕೆ ಅಲ್ಲಿ ನೋಡಾತೀನಿ ಅಂದರೆ ಸಣ್ಣ ಎಷ್ಟು ಬ್ರೈಟ್ ಐತಿ ಇವತ್ತು. ಪಟ್ ಅಂತ ಫ್ರೂಟ್ಸ್ ಎಲ್ಲ ತೆಗಿತೇನೆ, ಒಂದಿಷ್ಟು ಫ್ರೂಟ್ಸ್ ತಿಂತೇನೆ, ಕಾಫಿ ಕುಡಿತೇನೆ, ಆಮೇಲೆ ಎಕ್ಸಸೈಸ್ ಮಾಡ್ತೇನೆ, ಆಮೇಲೆ ಆಮೇಲೆ ಅಡುಗೆ ಮಾಡೋಕೆ ನಿಲ್ತೇನೆ. ಸೊ ಇಷ್ಟು ಹಣ್ಣು ತಂದೇನಿ. ಇವು ಹಳೇವು ಆರೆಂಜ್, ಆರೆಂಜ್ ಅಲ್ಲ, ಕ್ಲೆಮೆಂಟೈನ್ ಮತ್ತು ಡೇಟ್ಸ್. ಇವತ್ತು ಕಿವಿ, ಗ್ರೇಪ್ಸ್, ಸ್ಟ್ರಾಬೆರಿ, ಬನಾನಾ, ಆಮೇಲೆ ಇದು ಗಾಲಿಯೋ ಮೆಲನ್ ಅಂತ ಇವನು ತಂದೇನಿ ವಿತ್ ಕಾಫಿ. ಇಲ್ಲಿ ಹಾಲು ಪ್ಯಾಕೆಟ್ ಸಿಗಲ್ಲ, ಹಿಂಗೆ ಬಾಟಲ್, ಬಾಟಲು ಅಲ್ಲ, ಹಿಂಗಿರ್ತೈತಿ, ಇಲ್ಲಾಂದ್ರೆ ಗ್ಲಾಸಿಂದ ಬಾಟಲ್ನಾಗ ಇರ್ತೈತಿ, plastic bottle, glass bottle. So ಹಾಂ, ಫ್ರೆಶ್ ಮಿಲ್ಕ್ ಅಂತ ಇದ್ದಿದ್ದು ತೊಗೋಬೇಕು. ನಾ ಸ್ಟಾರ್ಟಿಂಗ್ ಒಂದು ಒಂದು ಒಂದೂವರೆ ವರ್ಷ ಜಾಸ್ತಿ ಡೇಸ್ ಇಡುವಂಗೆ ಇದ್ದಿದ್ದು ಹಾಲು ತೊಗೊಂಡಿದ್ದೆ. ನಮ್ಮ ಕಡೆ ಗುಡ್ ಲೈಫ್ ಹೆಂಗೆ ಬರ್ತೈತಿ ಅಂತ ಹಾಲು ತೊಗೊಂಡು ಕುಡಿತಿದ್ದೆ. ಎಕ್ಸ್ಪೈರಿ ಡೇಟ್ ಹೆಂಗಿರ್ತೈತಿ ಅಂತಂದ್ರೆ ಯೂಶ್ವಲಿ ತ್ರೀ ವೀಕ್ಸ್ ಇರ್ತೈತಿ. ಸೊ ಸ್ವಲ್ಪ ದಿನ ಲೈಕ್ ನಮ್ದು ಕಡೆ ಎಲ್ಲ ಎರಡು ದಿನಕ್ಕೆ ಹಾಲು ಒಡೆದು ಬಿಡ್ತಾವೆ, ಇಲ್ಲಿ ಹದಿನೈದು ದಿನಗಟ್ಟಲೆ ಹಾಲು ಇಡ್ ಹಾಂ ಆಬ್ವಿಯಸ್ಲಿ ಲೈಕ್ ಪ್ರಿಸರ್ವೇಟಿವ್ ಇರ್ತಾವೆ. ಅದೇ ಫಾರ್ಮಿಗೆ ಹೋಗಿ ತೊಗೊಂಬಂದ್ರೆ ಹಾಲು ನಮ್ಮ ಕಡೆ ಹೆಂಗಿರ್ತಾವೆ ಹಂಗೆ ಇರ್ತಾವೆ. ಇಲ್ಲೆಲ್ಲ ಫಾರ್ಮಿಗೆ ಹೋಗಿ ತರೋಕ್ಕಾಗಲ್ಲ ಸಿಟಿ ಒಳಗೆ. ವಿಂಡೋ ಒಳಗೆ ಎಷ್ಟು ಚಂದ ಕಾಣಿಸ್ತೈತಲ್ಲ ಚರ್ಚ್.
ಥಂಡಿ. ಇದು ನನ್ನ ಮೆಜರಿಂಗ್ ಕಪ್. ಇದರಲ್ಲೇ ಒಂದು ಒಂದೂವರೆ ಹಾಕಿದ್ರೆ ನಂಗೆ ಮನೆ ಒಳಗಿದ್ದೆ ಅಂತಂದ್ರೆ ಸ್ವಲ್ಪ ಜಾಸ್ತಿನೇ ತಿಂತೀನಿ. ಸೊ ಒಂದು ದಿನಕ್ಕೆ ಒಂದೂವರೆ ಕಪ್ ಸಾಕು. ಈಗ ಪ ಈಗಷ್ಟೇ ಮಾಡ್ಕೊಳತ್ತೀನಿ, ಅದಕ್ಕೆ ಒಂದು ಕಪ್ ಮಾಡ್ತೀನಿ. ಇದ್ರ ಜೊತೆಗೆ ಮುದ್ದೆ ಮಾಡ್ತೀನಿ, ರಾಗಿ ಮುದ್ದೆ. ನನ್ನ ಕಡೆ ಇರೋದು rice Sona Masuri India Gate. ಅಕ್ಕಿ ತೊಳ್ಕೊಂಡೆ. ಈಗ ಓಪನ್ ಕುಕ್ ಮಾಡತ್ತಿರೋದಕ್ಕೆ ಎರಡೂವರೆ ಕಪ್ ನೀರು ಹಾಕ್ತೀನಿ. ಕುಕ್ಕರ್ ಒಳಗೆ ಮಾಡೋದಿತ್ತಂದ್ರೆ ಕರೆಕ್ಟ್ ಒಂದು ಕಪ್ ಅಕ್ಕಿಗೆ ಒಂದು ಕಪ್ ನೀರು ಹಾಕಿದರೆ, ಎರಡು ಕಪ್ ನೀರು ಹಾಕಿದರೆ ಸಾಕು. ಈಗ ಎರಡೂವರೆ ಹಾಕ್ತೀನಿ. ಸ್ವಲ್ಪ ಮೆತ್ತಗೆ ಇಷ್ಟ ನನಗೆ. ಇಷ್ಟು ಮಾಡೋದಿಲ್ಲ, ಇದ್ರೊಳಗೆ ಒಂದು ಅರ್ಧ ಮಾಡಿದರೆ ಸಾಕು ಒಂದು ಹೊತ್ತಿಗೆ. ಒಂದು ಹೊತ್ತು ಇಲ್ಲ, ನಾಳೆಗೆ ಇಡ್ಲಿ ಮಾಡ್ಕೋತೀನಿ. ಸೊ ಇದು ಪೂರ್ತಿ ಇಡ್ಲಿ ಹಿಟ್ಟು ಒಂದು ಸತಿ ಮಾಡಿದೆ ಅಂತಂದ್ರೆ ಒಂದು ವಾರಕ್ಕೆ ಆಗೋಂಗೆ ಮಾಡಿರ್ತೀನಿ. ಬೆಳಗ್ಗೆ ತಿಂಡಿಗೆ ಎಲ್ಲ ಬಂದಮೇಲೆ ಹಶುವಾಗಿತ್ತಂತಂದ್ರೆ ಈಸಿ ಅಂತಂದರೆ ಇಡ್ಲಿ. ಸೊ ಈಗ ಸಾಂಬಾರು ಮಾಡಿದೆ ಅಂತಂದ್ರೆ ಎರಡು ದಿನ ಬರ್ತೈತಿ, ಇವತ್ತು ನಾಳೆಗೆ. ಸೊ ಇಷ್ಟು ತಗೋತೀನಿ, ಇದು ಇನ್ನೊಂದು ಸತಿ ಮಾಡ್ಕೊಂಡ್ರಾತು. ಏನಿರ್ತೈತಲ್ಲ ಇದು, ಇದನ್ನು ಚಲೋದಿಲ್ಲ ತೊಳೆದು ಅದ್ರದ್ದೇನೋ ಚಟ್ನಿ ಮಾಡ್ತಾರೆ, ಮೂಲಂಗಿ ಬಜ್ಜಿ ಅಂತ ಹೇಳಿ. ಅದ್ರ ಜೊತೆ ಇದನ್ನು ಹಾಕಿರ್ತಾರೆ. ಸ್ವಲ್ಪ ವಾಶ್ ಮಾಡೋಣ. ಇವತ್ತೇನೋ ಬ್ಯಾಳಿನೇ ಇರಲಿಲ್ಲ, ಕೆಂಪು ಬ್ಯಾಳಿ ಮಾಡ್ಬೇಕು. ಮತ್ತೆ ಸೋಮವಾರ ಹೋಗಿ ಚೆಕ್ ಮಾಡ್ತೇನೆ, ಬ್ಯಾಳಿ ಏನಾದ್ರು ಸಿಗ್ತೈತೆ. ಯೂಶ್ವಲಿ ರೌಂಡ್ ಕಟ್ ಮಾಡ್ಬೇಕು, ಬಟ್ ಸ್ವಲ್ಪ ಜಾಸ್ತಿ ಪೀಸಸ್ ಬರಲಿ ಅಂತ ಹೇಳಿ ಹಿಂಗೆ ಮಾಡ್ತೀನಿ. ನಮ್ಗೆ ಸ್ವಲ್ಪ ದಪ್ಪನೇ ಇರಬೇಕು, ಭಾಳ ತೆಳ್ಳಗಿದ್ರೆ ಸೇರಲ್ಲ. ಸೊ ಕುಕ್ಕರ್ ಒಳಗೆ ಹಾಕಿ ಕೆಂಪು ಬ್ಯಾಳಿ ಇಲ್ಲ, ಅದು ಅದ್ರ ಹಸಿರು ಬ್ಯಾಳಿ ಅದಾವು. ಗ್ರೂನ್ ಲಿನ್ ಗ್ರೂನ್ ಲಿನ್ಸನ್ ಅಂತಂದ್ರೆ ಗ್ರೀನ್ ಬ್ಯಾಳಿ. ಆದರೆ ಫುಲ್ ಅದಾವ, ಚಲೋ ಆಕೈತೆ ಸಾರು, ಹಂಗೇನಿಲ್ಲ. ಯೂಶ್ವಲಿ ಅಳತಿ ಮಾಡ್ಬೇಕು, ಬಟ್ ನನಗೆ ಅಂದಾಜು ಗೊತ್ತೈತಿ ಅಂತ ಹೇಳಿ ಹಂಗೆ ಹಾಕಾತೀನಿ. ಭಾಳ ಗಟ್ಟಿನೂ ಬೇಡ, ಭಾಳ ಭಾಳ ತೆಳ್ಳಗೂ ಬೇಡ. ಅದಕ್ಕೆ ಒಂದು ಸ್ವಲ್ಪ ಹಾಕೊಳತೀನಿ. ಅದ್ರ ಜೊತೆಗೆ ಒಂದು ಅರ್ಧ ಟೊಮೆಟೊ ಹಾಕ್ಬಿಟ್ರೆ, ಅರ್ಧ ಹಾಕೊಂಡು ಅನ್ಕೊಂಡೆ, ಬಟ್ ಒಂದು ಟೊಮೆಟೊ ನಡೀತೈತಿ.
ನನ್ನ ಕಡೆ ಜಜ್ಜಾಕೇನೂ ಇಲ್ಲ, ಅದಕ್ಕೆ ತಗೊಂಡಿಲ್ಲ ಅವನ್ನ ಕ್ರಷ್ ಮಾಡುತ್ತೆ. ಅದು ಹೊಟ್ಟೆ ಹೊಡೆದ್ರೆ ಸಾಕು, ಟೇಸ್ಟ್ ಮಸ್ತ್ ಬರ್ತದೆ. ಈಗ ಕುಕ್ಕರ್ಗೆ ಹೋಗುವಷ್ಟೊತ್ತಿಗೆ ಸೈಡಿಗೆ ಒಂಚೂರು ಏನಾರು ಮಾಡ್ಕೊಳ್ಳೋಣಂತೆ. ದೋಸೆಗಂತ ಮಾಡಿದ್ದ ಚಟ್ನಿ ಉಳಿತಿ, ಸೊ ಅದನ್ನು ಹಾಕೋಣಂತ ಒಂಚೂರು. ಇದು ಕೊಬ್ಬರಿ ಚಟ್ನಿ ಆಗಿದ್ದಕ್ಕೆ ಸ್ವಲ್ಪ ಚಲೋ ಟೇಸ್ಟ್ ಬರ್ತೈತಿ. ಇದು ಹಿಂಗಾಗೈತಿ ಟೆಕ್ಸ್ಚರ್ಡ್ ಆರ್ಟ್. ನನ್ನ ಒಬ್ಬಾಕಿಗೆ ಅದ್ರ ಜೊತೆಗೆ ಬ್ರೊಕೊಲಿ ಮತ್ತು ಪೊಟ್ಯಾಟೊ.